Kalaburagi ಮಹಾನಗರದಲ್ಲಿರ್ತಕ್ಕಂಥ ಎ ಪಿ ಎಮ್ ಸಿ ಪ್ರಾಂಗಣದಲ್ಲಿ ಏನು ಕೃಷಿ ಚಟುವಟಿಕೆ ಹೊರತುಪಡಿಸಿದಂತೆ ಏನು ಅನಧಿಕೃತವಾಗಿ ಚಟುವಟಿಕೆಗಳು, ರಾಜಸ್ಥಾನ ಕಿರಾಣಿ ಅಂಗಡಿ ಆಗಿರ್ಬೋದು, ಹಲವಾರು ರೀತಿಯ ಅಂಗಡಿಗಳು ಕೃಷಿ ಚಟುವಟಿಕೆಗಿಂತ ಅನಧಿಕೃತ ಚಟುವಟಿಕೆಗಳು ಜಾಸ್ತಿ ಇರುವುದರಿಂದ ಅದರಲ್ಲಿ ಕಾರ್ಯದರ್ಶಿಗಳು ಅನಧಿಕೃತ ಅಂಗಡಿಗಳನ್ನು ತೆಗಿಬೇಕಂತೇಳಿ ಒಂದು ಏನು ನೋಟಿಸನ್ನು ಕೂಡ ಕೊಟ್ಟರು ಕೂಡ ಯಾವುದೇ ರೀತಿ ಅದು ಟಿಶ್ಯೂ ಪೇಪರ್ ಮಾಡಿ ಒರೆಸಿರ್ತಕ್ಕಂಥ ಎಲ್ಲ ಉದ್ಯಮಿಗಳು ಮತ್ತು ವ್ಯಾಪಾರಿಗಳಿಗೆ ಅವ್ರ ಮೇಲೆ ಆ ಅಂಗಡಿಗಳನ್ನು ಖಾಲಿ ಮಾಡಿಸ್ಬೇಕಂತೇಳಿ ನಾವು ಹಲವಾರು ಮನವಿ ಪತ್ರಗಳನ್ನು ಕಾರ್ಯದರ್ಶಿಗಳಿಗೂ, ಡೈ ನಿರ್ದೇಶಕರಿಗೂ ಮತ್ತು ಸಂಬಂಧಿತ ಸಚಿವರಾಗಿರ್ತಕ್ಕಂಥ ಶಿವಾನಂದ ಪಾಟೀಲ್ ಅವರಿಗೂ, ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರಿಗೂ ಕೊಟ್ಟರು ಕೂಡ ಯಾರೂ ಕೂಡ ಅದ್ರ ಬಗ್ಗೆ ಲಕ್ಷ್ಯ ವಹಿಸಲಿಲ್ಲ, ನಿರ್ಲಕ್ಷ್ಯನೇ ಮಾಡ್ತಾ ಬಂದರು. ಹಾಗಾಗಿ ನಾವು ಅನಿವಾರ್ಯವಾಗಿ ಏನು ಈ ಅನಧಿಕೃತ ಅಂಗಡಿಗಳು, ರಾಜಸ್ಥಾನಿ ಅಂಗಡಿಗಳು ಸೇರಿ ಅನಧಿಕೃತ ಮುನ್ನೂರು ಅಂಗಡಿ ನಾವು ಎಲ್ಲ ಖಾಲಿ ಆಗಬೇಕು ಮತ್ತು ಈ ಭ್ರಷ್ಟ ಅಧಿಕಾರಿಗಳಿಗೆ ಸಾಮೂಹಿಕ ವರ್ಗ ವರ್ಗಾವಣೆ ಮಾಡಬೇಕು ಅಂತೇಳಿ ನಾವು ಇಪ್ಪತ್ತೊಂದನೇ ತಾರೀಕಿನಿಂದ ಏನು ಅನಿರ್ದಿಷ್ಟ ಧರಣಿ ಪ್ರಾರಂಭ ಮಾಡಿದ್ದೀವಿ. ಅದ ಸುಮಾರು ಇಪ್ಪತ್ತ್ನಾಲ್ಕು ದಿನಗಳ ನಂತರ ಎಚ್ಚೆತ್ತುಕೊಂಡ ಸರ್ಕಾರ ಅದು ಸಹ ಕಾರ್ಯದರ್ಶಿ ಒಬ್ಬರನ್ನು ಇವತ್ತಿನ ದಿವಸ ಎತ್ತಂಗಡಿ ಮಾಡಿದೆ. ಅದನ್ನು ನಾವು ಸ್ವಾಗತಿಸ್ತಾ, ಇದು ಒಂದು ಎತ್ತಂಗಡಿಯಿಂದ ಹೋರಾಟ ಮುಗಿಯಲ್ಲ, ಈ ಎಲ್ಲ ಭ್ರಷ್ಟರನ್ನ ಕಿತ್ತೊಗಿಬೇಕು, ಅದ್ರ ಜೊತೆಗೆ ಎಲ್ಲ ಅಂಗಡಿಗಳನ್ನು ಖಾಲಿ ಮಾಡಿದ ಮೇಲೆ ನಾವಿಲ್ಲಿ ಜಾಗ ಇಲ್ಲಿ ಕಿತ್ತು ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ ಅಲ್ಲಿಯವರೆಗೂ ನಾವು ಹೋರಾಟ ಕೈ ಬಿಡೋದಿಲ್ಲ. ಆದರೆ ಇವತ್ತಿನ ದಿವಸ ಈ ಇನ್ನೂ ಏನು ಇಪ್ಪತ್ತನೇ ತಾರೀಕು ಕಲಬುರಗಿ ಜಿಲ್ಲೆಯಲ್ಲಿ ಮಹಾನಗರ ಇರ್ತಕ್ಕಂಥ ಹಲವಾರು ಮ ಸಂಘಟನೆಗಳ ಮುಖಂಡರು ಕಲಬುರಗಿ ನಮ್ಮ ಒಂದು ಹೋರಾಟ ಬೆಂಬಲಿಸಿ ಜಿಲ್ಲಾಧಿಕಾರಿಗಳ ಕಚೇರಿ ಮುತ್ತಿಗೆ ಹಾಕ್ತೀವಿ ಅಂತ ಇದ್ದಾರೆ. ಅದನ್ನು ಕೂಡ ಸ್ವಾಗತಿಸಿ ಆ ಹೋರಾಟಕ್ಕೂ ಕೂಡ ಹೆಚ್ಚಿನ ಜ ರೈತರು ಬರ್ಬೇಕು ಇವತ್ತು ದಿವಸ. ಯಾಕಂತಂದ್ರೆ ಇಲ್ಲಿ ಕಲಬುರಗಿಯಲ್ಲಿ ಇವತ್ತಿನ ದಿವಸ ಇಲ್ಲಿರ್ತಕ್ಕಂಥ ಏನು ನಿವೇಶನ ಪಡೆದಾರೆ ಇವರು ಒಂದು ಕುತಂತ್ರ ಏನು ಮಾಡ್ಲಕತ್ತಾರ ಅಂದ್ರೆ, ಇದು ಎ ಪಿ ಎಮ್ ಸಿನೇ ರಾಜಸ್ಥಾನಿಗಳಿಗೆ ಮಾರಿ ಮತ್ತೊಂದು ಕಡೆ ಎಲ್ಲೋ ಆಗ್ರ ಕ ಒಂದು ಇಪ್ಪತ್ತು ಕಿಲೋಮೀಟ್ರ್ ಮೇಲೆ ಎ ಪಿ ಎಮ್ ಸಿ ಕ ಕಾಡ್ನ್ಯಾಗ ಮಾಡ್ಬೇಕಂತಾರೆ. ಈ ನಿವೇಶನ ಇಲ್ಲಿನೂ ಬೇಕು ಅಲ್ಲಿನೂ ಬೇಕು. ಆದ್ರೆ ರೈತರು ನೀವು ಇಲ್ಲಿಗೆ ಬಂದ್ರೆ ತೊಗರಿ ಮಾರಿ ನೀವು ಏನು ಕಿರಾಣಿ ಬೇಕು, ಬಟ್ಟೆ ಬೇಕು, ಬಂಗಾರ ಬೇಕು, ಏನು ಸ್ವೀಟ್ ನಿಮ್ಗೆ ಏನು ಬೇಕು ಎಲ್ಲನೂ ತೊಗೊಂಡು ಹೋಗ್ಬೋದು. ಆದ್ರೆ ಅಲ್ಲಿ ಇಪ್ಪತ್ತು ಕಿಲೋಮೀಟ್ರ್ ಮೇಲೆ ಹೋಗಿ ನೀವು ಮತ್ತೆ ಮಾರ್ಕೆಟಿಗೆ ಬರ್ಬೇಕಾದ್ರೆ ನಿಮಗೆ ತೊಂದರೆ ಆಗ್ತದೆ. ಹಾಗಾಗಿ ರೈತರು ವಿಶೇಷವಾಗಿ ಈ ಒಂದು ಹೋರಾಟಕ್ಕೆ ಬೆಂಬಲ ನೀಡಬೇಕಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ಮನವಿ ಮಾಡ್ತಾ, ಏನು ಕಾರ್ಯದರ್ಶಿ ಎತ್ತಂಗಡಿ ಆಗಿದ್ದಾರೆ ಸಹ ಕಾರ್ಯದರ್ಶಿಗಳು, ಕಾರ್ಯದರ್ಶಿ ಸೇರಿ ಎಲ್ಲ ಸಾಮೂಹಿಕ ವರ್ಗಾವಣೆ ಮಾಡ್ಬೇಕಂತೇಳಿ ನಾವು ಮತ್ತೊಮ್ಮೆ ಆಗ್ರಹ ಮಾಡ್ತಾ ಇದ್ದೀವಿ.
ಸರ್, ಇಪ್ಪತ್ತು ತಾರೀಕಿಗೆ ಜಿಲ್ಲಾ ಕಚೇರಿ, ಜಿಲ್ಲಾಧಿಕಾರಿ ಕಚೇರಿ ಮುತ್ತಿಗೆ ಹಾಕುತ್ತಿದ್ರಿ ಅಂತೇಳಿ ನಿಮಗೆ ಸಮಾಧಾನ ಮಾಡೋ ಸಲುವಾಗಿ ಅಧಿಕಾರಿಯನ್ನು ಟ್ರಾನ್ಸ್ಫರ್ ಮಾಡಿದಾರಂತ ಕೂಗು ಕೇಳಿ ಬರ್ತಾ ಇದೆ ಸರ್.
ಇಲ್ಲ, ಇರ್ಬೋದು, ಜಿಲ್ಲಾಧಿಕಾರಿಗಳು ಕಚೇರಿ ಮುತ್ತಿಗೆ ಎದುರೇ ಮಾಡಿರ್ಬೋದು. ಆದ್ರೆ ಇದು ಒಂದಲ್ಲ, ಸಾಮೂಹಿಕ ವರ್ಗಾವಣೆ ಮಾಡೋಕೆ ಎಲ್ಲ ವರ್ಗಾವಣೆ ಮಾಡಿದ್ರು ಕೂಡ ಅದು ಯಾವಾಗ ಖಾಲಿ ಮಾಡ್ಲಕ್ಕೆ ಚಾಲು ಮಾಡ್ತಾರ, ಇಲ್ಲ ಇವು ಕಾ ಅದು ಅಂಗಡಿಗಳನ್ನು ತಾವು ಕಬ್ಜೆ ಯಾವಾಗ ಮಾಡ್ಕೊತಾರೆ ಅವಾಗೇ ನಾವು ಹೋರಾಟ ಕೈ ಬಿಡ್ತೀವಿ. ಅಲ್ಲಿವರೆಗೂ ಇದು ಇವತ್ತಿನ ದಿವಸ ಇಪ್ಪತ್ತಾರನೇ ದಿವಸ ಶತಕ ಬಾರಿಸಿದ್ರು ಕೂಡ, ವರ್ಷ ಆದರೂ ಕೂಡ ನಾವು ಈ ಒಂದು ಹೋರಾಟವನ್ನು ಕೈ ಬಿಡೋದಿಲ್ಲ ಅಂತಕ್ಕಂಥ ಮಾತನ್ನು ತಮ್ಮ ಮಾಧ್ಯಮ ಮುಖಾಂತರ ಎಚ್ಚರಿಕೆ ಇಡ್ತೀನಿ.
ಸರ್, ಎಲ್ಲಿವರೆಗೂ ತಮ್ಮ ಹೋರಾಟ ಇರುತ್ತೆ? ಇದೇನು ಅಂಗಡಿಗಳು ತೆರವು ಮಾಡುವವರೆಗೂ?
ಅಂಗಡಿ ಅಂಗಡಿಗಳು ತೆರವು ಕೆಲಸ ಪ್ರಾರಂಭ ಮಾಡುವವರೆಗೆ ನಾವು ಹೋರಾಟ ಕೈ ಬಿಡಲ್ಲ.